ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ತಿಳಿದಿರೋ ಹಾಗೆ ಇವತ್ತಿನ ದಿವಸ ಜಯ ಏಕಾದಶಿ. ಜಯ ಏಕಾದಶಿಯ ಮುಹೂರ್ತ, ಪೂಜೆಯ ವಿಧಾನ, ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿತಾ ಹೋಗೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳು 2 ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತದೆ ಮತ್ತು ವರ್ಷದಲ್ಲಿ ಒಟ್ಟು 24 ಏಕಾದಶಿ ವ್ರತಗಳಿವೆ. ಪ್ರತಿಯೊಂದು ಏಕಾದಶಿಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದ್ದು ಮತ್ತು ಈ ದಿನದಂದು ಉಪವಾಸವು ವ್ಯಕ್ತಿಯನ್ನು ಅನೇಕ ರೀತಿಯ ಪಾಪಗಳಿಂದ ಮುಕ್ತಗೊಳಿಸುತ್ತದೆ. ಪಂಚಾಂಗದ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ಅಥವಾ ದಿನವನ್ನು ಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಜನರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ವಿಷ್ಣುವನ್ನು ಪೂಜಿಸುತ್ತಾರೆ. ಧಾರ್ಮಿಕ ಪುರಾಣಗಳ ಪ್ರಕಾರ ಜಯ ಏಕಾದಶಿ ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಸಾವಿನ ನಂತರ ಪ್ರೇತವಾಗಿ ಅಲೆದಾಡಬೇಕಾಗಿಲ್ಲ ಮತ್ತು ಆತ್ಮವು ಮೋಕ್ಷವನ್ನು ಪಡೆಯುತ್ತದೆ. ಈ ದಿನದಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮತ್ತು ದಾನವನ್ನು ಮಾಡುವುದಕ್ಕೂ ಸಹ ವಿಶೇಷ ಪ್ರಾಮುಖ್ಯತೆ ಇದೆ ಎಂದು ಪರಿಗಣಿಸಲಾಗುತ್ತದೆ. ಈ ಬಾರಿಯ ಜಯ ಏಕಾದಶಿಯ ವ್ರತ ಯಾವಾಗ ಮತ್ತು ಪೂಜೆಯ ವಿಧಾನವನ್ನು ನಾವು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಜಯ ಏಕಾದಶಿಯು 2026ರ ಜನವರಿ 29ರಂದು ಗುರುವಾರ ಬಂದಿದೆ. ಏಕಾದಶಿಯ ಆರಂಭ ಜನವರಿ 28 ಬುಧವಾರ ಸಂಜೆ 4:35ರಿಂದ. ಜಯ ಏಕಾದಶಿಯ ಮುಕ್ತಾಯವು ಜನವರಿ 29 ಗುರುವಾರ ಮಧ್ಯಾಹ್ನ 1:55ಕ್ಕೆ. ಜಯ ಏಕಾದಶಿ ಪಾರಣ ಸಮಯವು ಜನವರಿ 2026ರ 30 ಶುಕ್ರವಾರ ಬೆಳಗ್ಗೆ 7:10ರಿಂದ 9:20ರವರೆಗೆ. ಈ ವರ್ಷ ಅಂದರೆ 2026ರ ಜಯ ಏಕಾದಶಿ ವ್ರತವನ್ನು ಮತ್ತು ಏಕಾದಶಿ ಪೂಜೆಯನ್ನು ಜನವರಿ 29ರಂದು ಗುರುವಾರ ಆಚರಿಸಲಾಗುವುದು. ಏಕಾದಶಿ ಉಪವಾಸ ಆಚರಿಸುವವರು ಮತ್ತು ಪೂಜೆಯನ್ನು ಮಾಡುವವರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ಈ ದಿನ ಬಾಳೆ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಅಲ್ಲದೆ ವಿಧಿವಿಧಾನಗಳ ಪ್ರಕಾರ ಬಾಳೆ ಗಿಡವನ್ನು ಪೂಜಿಸಬೇಕು. ಇದಾದ ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ವಿಷ್ಣುವಿನ ವಿಗ್ರಹವನ್ನು ಅಥವಾ ಫೋಟೋವನ್ನು ಒಂದು ಪೂಜೆಯ ಪೀಠದ ಮೇಲೆ ಬಟ್ಟೆಯನ್ನು ಹರಡಿ ಸ್ಥಾಪಿಸಿ. ಇದರ ನಂತರ ಪೂಜೆ ಮಾಡುವಂತಹ ಸ್ಥಳದ ಸುತ್ತಲೂ ಗಂಗಾಜಲವನ್ನು ಸಿಂಪಡಿಸಿ. ಈ ಶುಭ ದಿನದಂದು ವಿಷ್ಣುವಿಗೆ ಹಳದಿ ಬಣ್ಣದ ಹೂವುಗಳು, ಹಳದಿ ಬಣ್ಣದ ಹಣ್ಣುಗಳು, ಹಳದಿ ಬಣ್ಣದ ಬಟ್ಟೆಗಳು, ಸಿಹಿ ತಿಂಡಿಗಳು ಇತ್ಯಾದಿಗಳನ್ನು ಅರ್ಪಿಸಬೇಕು. ಅಲ್ಲದೆ ವಿಧಿವಿಧಾನಗಳ ಪ್ರಕಾರ ಧೂಪ, ದ್ರವ್ಯ, ದೀಪಗಳಿಂದ ಪೂಜೆ ಮತ್ತು ಆರತಿಯನ್ನು ಮಾಡಿ ತುಳಸಿ ಎಲೆಗಳೊಂದಿಗೆ ವಿಷ್ಣುವಿಗೆ ಪಂಚಾಮೃತವನ್ನು ಸಹ ಅರ್ಪಿಸಬಹುದು.
ನಂತರ ವಿಷ್ಣುವಿನ ಮಂತ್ರಗಳನ್ನು ಪಠಿಸಿ ಮತ್ತು ಜಯ ಏಕಾದಶಿ ವ್ರತಕಥೆಯನ್ನು ಓದಬೇಕು. ಜಯ ಏಕಾದಶಿಯಂದು ಪೂಜೆಯನ್ನು ಮಾಡಿದ ನಂತರ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣ್ಣುಗಳು, ಕಂಬಳಿಗಳು, ಧಾನ್ಯಗಳು ಇತ್ಯಾದಿಗಳನ್ನು ದಾನ ಮಾಡಬಹುದು. ಈ ರೀತಿ ಮಾಡುವುದರಿಂದ ಶುಭ ಫಲಿತಾಂಶಗಳು ದೊರೆಯುತ್ತವೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಧಾರ್ಮಿಕ ನಂಬಿಕೆಯ ಪ್ರಕಾರ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಜಯ ಏಕಾದಶಿ ಉಪವಾಸದ ಮಹತ್ವವನ್ನು ತಿಳಿಸಿದನೆಂದು ಹೇಳಲಾಗುತ್ತದೆ. ಜಯ ಏಕಾದಶಿ ಉಪವಾಸವು ಪಾಪಗಳನ್ನು ತೊಡೆದುಹಾಕುತ್ತದೆ. ಇದು ಅತ್ಯಂತ ಪುಣ್ಯಕರವಾದ ಉಪವಾಸವೆಂದು ಪರಿಗಣಿಸಲಾಗಿದೆ. ಜಯ ಏಕಾದಶಿ ವ್ರತದ ಪ್ರಭಾವದಿಂದ ವ್ಯಕ್ತಿಯು ದೆವ್ವ, ಪ್ರೇತ, ಪಿಶಾಚಿಗಳಂತಹ ಕೀಳು ಜಾತಿಗಳಿಂದ ಮುಕ್ತನಾಗುತ್ತಾನೆ. ಇದರೊಂದಿಗೆ ಒಬ್ಬ ವ್ಯಕ್ತಿಯು ಈ ಉಪವಾಸವನ್ನು ಆಚರಿಸುವ ಮೂಲಕ ಅಶ್ವಮೇಧ ಯಾಗದ ಫಲಿತಾಂಶವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ಏಕಾದಶಿಯ ದಿನಾಂಕವು ಪ್ರಾರಂಭವಾದಾಗ ಸ್ವಲ್ಪ ಸಮಯದ ಮೊದಲು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಇದರ ನಂತರ ಸೂರ್ಯೋದಯಕ್ಕೆ ಮುಂಚಿತವಾಗಿ ಬೆಳಗ್ಗೆ ಬೇಗನೆ ಎದ್ದ ನಂತರ ದೈನಂದಿನ ಆಚರಣೆಗಳಿಂದ ನಿವೃತ್ತರಾಗಿ ಸ್ನಾನದಾನವನ್ನು ಮಾಡಿ. ಇದರ ನಂತರ ವಿಷ್ಣುವಿನ ಚಿತ್ರ ಅಥವಾ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಮತ್ತು ಅದರ ಮುಂದೆ ದೀಪವನ್ನು ಬೆಳಗಿಸಿ. ಈಗ ಷೋಡಶೋಪಚಾರ ಅಂದರೆ 16 ವಿಧದ ಪೂಜಾ ಸಾಮಗ್ರಿಗಳಿಂದ ಶ್ರೀಹರಿ ವಿಷ್ಣುವನ್ನು ಪೂಜಿಸಬೇಕು. ಪೂಜೆಯ ನಂತರ ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಮತ್ತು ನಂತರ ಕಥೆಯನ್ನು ಆಲಿಸಿ ಅಥವಾ ಓದಬೇಕು. ಈ ವ್ರತದಂದು ದಿನವಿಡೀ ನೀರನ್ನು ಕೂಡ ತೆಗೆದುಕೊಳ್ಳದೆ ಉಪವಾಸ ಮಾಡಿ. ನಂತರ ರಾತ್ರಿ ಮತ್ತೊಮ್ಮೆ ಪೂಜೆ ಮಾಡಿ ಜಾಗರಣೆಯನ್ನು ತೆಗೆದುಕೊಳ್ಳಿ. ದ್ವಾದಶಿ ತಿಥಿಯಂದು ಅಂದರೆ ಎರಡನೆಯ ದಿನ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದ ನಂತರ ದಾನ ಮತ್ತು ದಕ್ಷಿಣೆಯನ್ನು ನೀಡಬೇಕು. ದಾನ ಮತ್ತು ದಕ್ಷಿಣೆಯನ್ನು ನೀಡಿದ ನಂತರ ಉಪವಾಸವನ್ನು ಮುರಿಯಿರಿ. ಅಂದರೆ ನೀವು ಕೂಡ ಆಹಾರವನ್ನು ತೆಗೆದುಕೊಳ್ಳಬೇಕು. ಈ ದಿನ ತಪ್ಪಾಗಿಯೂ ಜೂಜಾಡಬಾರದು. ಇದು ರಾಜವಂಶವನ್ನು ನಾಶಪಡಿಸುತ್ತದೆ. ಈ ದಿನ ಮಲಗುವುದನ್ನು ತಪ್ಪಿಸಬೇಕು. ಈ ದಿನ ವಿಷ್ಣುವಿನ ಮಂತ್ರವನ್ನು ಮಾತ್ರ ಜಪಿಸಬೇಕು. ಈ ದಿನ ಕಳ್ಳತನವನ್ನು ಮಾಡಬಾರದು. ಈ ದಿನ ಕಳ್ಳತನ ಮಾಡಿದರೆ 7 ತಲೆಮಾರುಗಳವರೆಗೆ ಪಾಪವು ಸುತ್ತಿಕೊಳ್ಳುತ್ತದೆ. ಏಕಾದಶಿಯ ದಿನದಂದು ಸರಳವಾದ ಆಹಾರ ಮತ್ತು ಪಾನೀಯಗಳನ್ನು ತೆಗೆದುಕೊಳ್ಳಬೇಕು. ಸಾತ್ವಿಕ ಆಹಾರವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಈ ದಿನ ಯಾವುದೇ ಕಠಿಣ ಪದಗಳನ್ನು ಬಳಸಬಾರದು, ಅಂದರೆ ಕೆಟ್ಟ ಪದಗಳನ್ನು ಆಡಬಾರದು. ಈ ದಿನ ಬೆಳಗ್ಗೆ ಬೇಗ ಏಳಬೇಕು ಮತ್ತು ಸಂಜೆ ಮಲಗಬಾರದು. ಜಯ ಏಕಾದಶಿಯ ಮಂತ್ರವು ಹೀಗಿದೆ: ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ವಿಷ್ಣುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಮನ್ನಾರಾಯಣ ನಾರಾಯಣ ಹರಿಹರಿ. ಓಂ ನಾರಾಯಣಾಯ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ವಿಷ್ಣುವೇ ನಮಃ.
ಸನಾತನ ಧರ್ಮದಲ್ಲಿ ತುಳಸಿಯನ್ನು ವಿಷ್ಣುಪ್ರಿಯೆ ಎಂದು ಕರೆಯಲಾಗುತ್ತದೆ. ತುಳಸಿ ಇಲ್ಲದೆ ವಿಷ್ಣುವಿನ ಆರಾಧನೆ ಅಥವಾ ವ್ರತವು ಅಪೂರ್ಣವೆಂದು ನಂಬುತ್ತಾರೆ. ತುಳಸಿ ಇಲ್ಲದೆ ವಿಷ್ಣು ದೇವನಿಗೆ ಯಾವುದೇ ನೈವೇದ್ಯವನ್ನು ಕೂಡ ಅರ್ಪಿಸಲಾಗುವುದಿಲ್ಲ. ಒಂದು ವೇಳೆ ಅರ್ಪಿಸಿದರೂ ಅದನ್ನು ಅಪೂರ್ಣವೆಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಜಯ ಏಕಾದಶಿ ವ್ರತದ ದಿನದಂದು ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ದೀಪವನ್ನು ಹಚ್ಚಿಡುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ಬರುತ್ತದೆ. ಇದು ಕುಟುಂಬ ಸದಸ್ಯರಲ್ಲಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಕುಟುಂಬದಲ್ಲಿ ಶಾಂತಿ ನೆಲೆಯಾಗಬೇಕೆಂದು ನೀವು ಬಯಸಿದರೆ ಜಯ ಏಕಾದಶಿ ವ್ರತದ ದಿನದಂದು ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಡಿ. ಏಕಾದಶಿಯಂದು ತುಳಸಿ ಗಿಡವನ್ನು ಮುಟ್ಟಬಾರದು ಅಥವಾ ನೀರು ಅರ್ಪಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಏಕಾದಶಿಯಂದು ತುಳಸಿ ಗಿಡಕ್ಕೆ ನೀರು ಹಾಕುವುದು ಅಥವಾ ಮುಟ್ಟುವುದು ನಿಷಿದ್ಧವೆನ್ನುವ ನಿಯಮವಿದೆ. 2026ರ ಜಯ ಏಕಾದಶಿ ವ್ರತದ ದಿನದಂದು ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡುವುದು ಸಹ ಉಪಯುಕ್ತಕರವಾಗಿದೆ. ಏಕಾದಶಿಯ ದಿನದಂದು ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ದೇವರು ಮತ್ತು ದೇವತೆಗಳು ನಮ್ಮ ಮೇಲೆ ಬಹುಬೇಗನೆ ಸಂತುಷ್ಟರಾಗುತ್ತಾರೆ. ಇದು ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ದಿನದಂದು ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ತುಪ್ಪದ ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿಡಬಹುದು. ಈ ಎರಡು ತೈಲಗಳ ದೀಪವನ್ನು ಹಚ್ಚಿಡುವುದು ಶುಭದ ಸಂಕೇತವಾಗಿದೆ. ದೇವರ ಕೋಣೆಯಲ್ಲಿ ಏಕಾದಶಿಯ ದಿನ ದೀಪವನ್ನು ಹಚ್ಚಿಡುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ನಾವು ಮನೆಯ ಮುಖ್ಯ ದ್ವಾರವನ್ನು ಎಂದಿಗೂ ಕತ್ತಲೆಯಾಗಿ ಬಿಡಬಾರದು. ಅದರಲ್ಲೂ ವಿಶೇಷವಾಗಿ ಮುಸ್ಸಂಜೆಯ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರವನ್ನು ಕತ್ತಲೆಯಿಂದ ತುಂಬಿಡಬಾರದು. ಯಾಕೆಂದರೆ ಈ ಮುಸ್ಸಂಜೆ ಸಮಯದಲ್ಲಿ ದೇವರು ಮತ್ತು ದೇವತೆಗಳು ಮನೆಯನ್ನು ಪ್ರವೇಶಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಜಯ ಏಕಾದಶಿ ವ್ರತದ ದಿನದಂದು ಸಹ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನು ಹಚ್ಚಿಡುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಈಕೆಯ ಆಶೀರ್ವಾದದಿಂದ ನಿಮ್ಮ ಮನೆ ಯಾವಾಗಲೂ ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತದೆ. ವ್ರತದ ದಿನದಂದು ನಾವು ನಮ್ಮ ಮನೆಯ ಈ ಮೂರೂ ಸ್ಥಳಗಳಲ್ಲಿ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ದೀಪವನ್ನು ಹಚ್ಚಿಡುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯನ್ನು ಆಗಮಿಸುತ್ತಾರೆ. ಮೊದಲನೆಯದಾಗಿ ಹೇಳಿದ ಹಾಗೆಯೇ ತುಳಸಿ ಗಿಡದ ಹತ್ತಿರ ಮತ್ತು ದೇವರ ಕೋಣೆ, ಮೂರನೆಯದಾಗಿ ಮನೆಯ ಮುಂಭಾಗದಲ್ಲಿ. ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳನ್ನು ದೂರ ಮಾಡುತ್ತಾರೆ. ಮುಂಜಾನೆಯಿಂದ ಸಂಜೆಯವರೆಗೂ ಈ ದೀಪಗಳು ಉರಿಯುತ್ತಿರಬೇಕು ಎನ್ನುವ ನಿಯಮಗಳಿಲ್ಲ. ಮುಂಜಾನೆ ಮತ್ತು ಮುಸ್ಸಂಜೆಯ ಸಮಯದಲ್ಲಿ ದೀಪಗಳು ಉರಿಯುವಂತೆ ಮಾಡಿದರೆ ಸಾಕು. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಆಧ್ಯಾತ್ಮಿಕ ವಿಚಾರ ಅಮೂಲ್ಯವಾದದ್ದು ಸ್ನೇಹಿತರೆ. ನಮ್ಮ ಸನಾತನ ಸಂಸ್ಕೃತಿಯನ್ನು ಮರೆಯಬೇಡಿ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.